ನಮ್ಮ ಕರ್ನಾಟಕದಲ್ಲಿ ಒಬ್ಬರು ಸಚಿವರಿದ್ದಾರೆ. ಅವ್ರ ಹೆಸರಲ್ಲಿ ಅಧಿಕಾರ ಇದೆ. ಅವ್ರ ತಂದೆ ಕೂಡ ನಮ್ಮ ದೇಶದ ಒಬ್ಬ ದೊಡ್ಡ ನಾಯಕ, ಒಂದು ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷ ಕೂಡ. ಹೆಸರು ದೊಡ್ಡದು, ಅಧಿಕಾರ ದೊಡ್ಡದು, ಆದರೆ ಕೆಲಸ ಮಾತ್ರ ಯಾರಿಗೂ ಕಾಣಿಸ್ತಿಲ್ಲ. ಹೌದು, ನಾನು ಮಾತಾಡ್ತಿರೋದು Priyank Kharge ಬಗ್ಗೆ. ಹುದ್ದೆ I T B T ಸಚಿವ, Kalaburagi ಯ ಜನಪ್ರತಿನಿಧಿ. ಅವರು ಹೇಳೋದು, "I will make Karnataka the digital capital again." ಆದರೆ ಇವತ್ತಿನ ವಾಸ್ತವ, digital dreams only on paper. ಒಂದು ಕಾಲದಲ್ಲಿ ಕರ್ನಾಟಕ ಇಂಡಿಯಾಸ್ ಟೆಕ್ನಾಲಜಿ ಹಬ್ ಆಗಿತ್ತು. Bengaluru, the city which gave jobs to lakhs of youth. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಏನಾಗ್ತಿದೆ? ಹೂಡಿಕೆಗಳು ಕಡಿಮೆ ಆಗಿವೆ, ಸ್ಟಾರ್ಟಪ್ಸ್ ಹೊರಟೋಗ್ತಿವೆ ಮತ್ತು ದೊಡ್ಡ ದೊಡ್ಡ ಕಂಪ್ನಿಗಳು ಬೇರೆ ರಾಜ್ಯಗಳ ಕಡೆ ನೋಡ್ತಿವೆ. Google ತನ್ನ ಹೊಸ ಡೇಟಾ ಸೆಂಟರ್ ಪ್ರಾಜೆಕ್ಟನ್ನು ಆಂಧ್ರ ಪ್ರದೇಶಕ್ಕೆ ಕರೆದೊಯ್ತು. Amazon ತನ್ನ ಎಕ್ಸ್ಪಾನ್ಷನ್ ಪ್ಲಾನನ್ನು ಹೈದರಾಬಾದಿಗೆ ಶಿಫ್ಟ್ ಮಾಡ್ತು. Foxconn ಮತ್ತು ಇತರ ತಂತ್ರಜ್ಞಾನ ದೈತ್ಯಗಳು ತಮಿಳುನಾಡು, ತೆಲಂಗಾಣ ಕಡೆ ಹೋದವು. ಹೆಚ್ಚು ಹೂಡಿಕೆ, ಹೆಚ್ಚು ಉದ್ಯೋಗ ಎಲ್ಲ ಬೇರೆ ರಾಜ್ಯಗಳಲ್ಲಿ. ಆದರೆ ನಮ್ಮ I T ಸಚಿವರು ಬೆಂಗಳೂರು ಅಥವಾ Kalaburagi ಯಲ್ಲಿ ಯಾವ ಹೊಸ ಪ್ರಾಜೆಕ್ಟ್ ತಂದಿದ್ದಾರೆ? ಉತ್ತರ ಝೀರೋ. ಡಿಜಿಟಲ್ ಕರ್ನಾಟಕ ಅನ್ನೋದ್ರ ಹೆಸರಿನಲ್ಲಿ ಜನರಿಗೆ ಕೇವಲ ಪ್ರೆಸ್ ಕಾನ್ಫರೆನ್ಸ್ ಮತ್ತು ಸ್ಲೋಗನ್ ಸಿಗ್ತಿವೆ ಅಷ್ಟೇ, ಬೇರೆ ಏನೂ ಇಲ್ಲ. New startup policy not implemented. Tech park in North Karnataka still pending. Employment for graduates, no action. ಇದು ಅಭಿವೃದ್ಧಿ ಅಲ್ಲ, ಇದು ಪೇಪರ್ ವರ್ಕ್ ಪಾಲಿಟಿಕ್ಸ್. ಮತ್ತೆ ಈಗ ಹೊಸ ವಿವಾದ, R S S ಬಗ್ಗೆ ಮಾತನಾಡಿ headline ಹಿಡಿಯೋ ಕೆಲಸ. Priyank Kharge ಹೇಳ್ತಾರೆ, "R S S activities should not happen in government premises." ಸರಿ, ಓಕೆ. ಆದರೆ ಪ್ರಶ್ನೆ ಏನಂದ್ರೆ, ಜನರ ಅಭಿವೃದ್ಧಿಗೆ ಸಂಬಂಧಿಸಿದ ವಿಷಯದಲ್ಲಿ ಇದೇ ಉತ್ಸಾಹ ಯಾಕಿಲ್ಲ? ಇವ್ರಿಗೆ R S S ban ಮಾಡೋದ್ರ ಬಗ್ಗೆ ಇರುವಂಥ interest I T B T development ಬಗ್ಗೆ ಯಾಕಿಲ್ಲ? I T department fail ಆಗ್ತಿದೆ, ಯೂತ್ಗೆ ಜಾಬ್ ಸಿಗ್ತಿಲ್ಲ, ಸ್ಟಾರ್ಟಪ್ಗಳಿಗೆ ಫಂಡ್ ಸಿಗ್ತಿಲ್ಲ. ಆದರೆ ನ್ಯೂಸ್ನಲ್ಲಿ headline Priyank Kharge targets R S S. This is not governance, this is diversion. Kalaburagi ಜನ ಹೇಳ್ತಾರೆ, ನಮಗೆ ಉದ್ಯೋಗ ಬೇಕು, ನಮ್ಮೂರಿಗೂ ಕಂಪ್ನಿ ಬರಲಿ ಅಂತ. ಆದರೆ ನಮ್ಮ ಸಚಿವರು R S S ban ಮಾಡೋದ್ರಲ್ಲಿ ಮಾತ್ರ ಬ್ಯುಸಿ ಆಗಿದ್ದಾರೆ. ಅವ್ರ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಟೆಕ್ ಪಾರ್ಕ್ ಎಲ್ಲಿದೆ? I T training centre ಎಲ್ಲಿದೆ? ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ ಎಲ್ಲಿದೆ? ಯಾವ ಪ್ರಾಜೆಕ್ಟ್ ಕೂಡ ಆಗಿಲ್ಲ. ಆದರೆ ಅವ್ರ ಪ್ರೆಸ್ ಮೀಟ್ ಮಾತ್ರ ಫುಲ್ ಅಟೆಂಡೆನ್ಸ್. ಒಮ್ಮೆ ಯೋಚನೆ ಮಾಡಿ ನೋಡಿ, ಒಬ್ಬ ಸಚಿವ ನಿಜವಾಗಿ ಕೆಲಸ ಮಾಡಿದರೆ ಜನರ ಮಾತು ಅವ್ರ ಅಚೀವ್ಮೆಂಟ್ ಬಗ್ಗೆ ಇರ್ತಿತ್ತು. ಆದರೆ ಅವ್ರ ಕೆಲಸನೇ ಮಾಡದೆ ವಿವಾದಗಳನ್ನೇ ಅಚೀವ್ಮೆಂಟ್ ಆಗಿ ತೋರಿಸ್ಕೊತಿದ್ದಾರೆ. ಇದು ಹೊಸ ಪೀಳಿಗೆಯ ಕಷ್ಟ. ಯೂತ್ಸ್ ಕೋಡಿಂಗ್ ಕಲಿತಿದ್ದಾರೆ, ಡ್ರೀಮ್ಸ್ ಬಿಲ್ಡ್ ಮಾಡ್ತಿದ್ದಾರೆ, ಆದರೆ ಸರ್ಕಾರದಿಂದ ಸಪೋರ್ಟ್ ಇಲ್ಲ. ಫಂಡಿಂಗ್, ಮೆಂಟರ್ಶಿಪ್, ಇನ್ಕ್ಯುಬೇಟರ್ ಎಲ್ಲವೂ ಪೇಪರ್ ವರ್ಕ್ನಲ್ಲಿ ಮಾತ್ರ.
Priyank Kharge could have built a tech hub in Kalaburagi. ಅವ್ರು ಬಯಸಿದ್ರೆ ಬೀದರ್, raichur, koppal ದಲ್ಲಿ ಮಿನಿ I T zones ಆಗ್ಬೋದಿತ್ತು. ಆದರೆ ಅವ್ರು ಬಯಸಿದ್ದು headline development, not ground development. R S S ban issue ಜನರಲ್ಲಿ ಡಿವೈಡ್ ಮಾಡ್ತಿದೆ. ಆದರೆ I T development ಮಾಡಿದರೆ ಜನರನ್ನ ಯುನೈಟ್ ಮಾಡ್ತಿತ್ತು. ಒಬ್ಬ ನಿಜವಾದ ಸ್ಟೇಟ್ಸ್ಮನ್ ಜನರನ್ನ ಜೊತೆಯಲ್ಲಿಡ್ತಾನೆ. ಆದರೆ ಇವರು ಜನರನ್ನ ಬೇರ್ಪಡಿಸ್ತಿದ್ದಾರೆ. ಆದರೆ ಇವತ್ತು ಕರ್ನಾಟಕ ಯುವಕರ ಪ್ರಶ್ನೆ simple: Minister, where is our job? Priyank Kharge ಹೆಸರು ದೊಡ್ಡದು, ಹುದ್ದೆ ದೊಡ್ಡದು, ಆದರೆ ಕೆಲಸ ಮಾತ್ರ ಕಾಣಿಸೋದೇ ಇಲ್ಲ. ಅವ್ರು ನಿಜವಾದ I T revolution ಮಾಡಬೇಕಿತ್ತು, ಆದರೆ ಮಾಡಿದ್ದು R S S revolution. Google, Amazon, Foxconn ಎಲ್ಲ ಕಳೆದುಕೊಂಡು ಕರ್ನಾಟಕ's ಗ್ರೋತ್ ಸ್ಟೋರಿ ಡೌನ್ ಆಗಿದೆ. ಆದರೆ ಪ್ರೆಸ್ ಮೀಟ್ಗಳಲ್ಲಿ digital future, smart Karnataka. Reality disconnected from ground. ಅಭಿವೃದ್ಧಿ ಅನ್ನೋದು ಸ್ಲೋಗನ್ ಅಲ್ಲ, ಆಕ್ಷನ್ ಆಗಿರಬೇಕು. ಜನರಿಗೆ ಬೇಕಾಗಿರೋದು ಒಳ್ಳೆ ರಸ್ತೆ, ಜಾಬ್, ಫ್ಯೂಚರ್ ಆಪರ್ಚುನಿಟೀಸ್. ಆದರೆ ನಮ್ಮ ಸಚಿವರಿಗೆ ಬೇಕಾಗಿರೋದು ಬರೀ headline.